ಅನ್ನಪೂರ್ಣೆಯ ಸನ್ನಿಧಾನ ಅಂತ ಹೇಳಿದರೆ ಅಲ್ಲಿ ಅನ್ನದಾನಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಒಂದು ಹಿನ್ನೆಲೆ ಮತ್ತು ಅಲ್ಲಿನ ಮಹತ್ವ ಕೂಡ ಇರುವಂಥದ್ದು. ಸೊ ಈ ಕುರಿತಂತೆ ಹೊರನಾಡಿನ ಅನ್ನದಾನ ಸೇವೆ ಯಾವ ರೀತಿಯಾಗಿ ನಡೆಯುತ್ತಿದೆ, ಇಲ್ಲಿನ ವ್ಯವಸ್ಥೆಗಳು ಯಾವ ರೀತಿಯಾಗಿದೆ ಅನ್ನೋದರ ಕುರಿತಂತೆ ತಿಳಿದುಕೊಳ್ಳಿಕ್ಕೋಸ್ಕರ ನಮ್ಮ ಜೊತೆಗೆ ಇದೀಗ ರಾಜಗೋಪಾಲ್ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ಹೊರನಾಡು ಅನ್ನಪೂರ್ಣೆಯ ಸನ್ನಿಧಾನ, ಅದರಲ್ಲೇ ಇದೆ. ಅನ್ನಪೂರ್ಣೆ ಅಂದರೆ ಬಂದವರನ್ನೆಲ್ಲರನ್ನ ಉದರಾಗ್ನಿಯನ್ನು ತಣಿಸುವವಳು ಆಕೆ ಅಂತ. ಅವಳು ಮನಸ್ಸಿನಲ್ಲಿರುವ ಕ್ಲೇಶಗಳನ್ನೆಲ್ಲ ಅಲ್ಲಿ ಭಕ್ತಿಯಿಂದ ಕೈ ಮುಗಿದರೆ ತಣಿಸಿದರೆ ಹೊಟ್ಟೆಯ ಏನು ಹಸಿವನ್ನು ಇಲ್ಲಿ ಅನ್ನದಾನದ ಮೂಲಕ ತಾವುಗಳೆಲ್ಲ ಸೇರಿ ತಣಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಆಕೆಯ ಪ್ರಸಾದವನ್ನು ಉಣಬಡಿಸುವ ಕೆಲಸ ಮಾಡ್ತಾ ಇದ್ದೀರಿ. ಸೊ ಯಾವ ರೀತಿಯಾಗಿ ಈ ವ್ಯವಸ್ಥೆಗಳಿದೆ, ಎಷ್ಟು ದಿನ ದಿನಕ್ಕೆ ಎಷ್ಟು ಜನ ಭಕ್ತರು ಇಲ್ಲಿ ಬರ್ತಾರೆ, ಸೊ ಇದರ ವ್ಯವಸ್ಥೆ ಹೇಗೆ ಸರ್?
ಮೊಟ್ಟ ಮೊದಲಿಗೆ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮ್ಮ ಪ್ರೀತಿಯ ನಮನಗಳು. ಅನ್ನಪೂರ್ಣೆ ಶ್ಲೋಕದಲ್ಲಿ ಹೇಳಿದೆ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ. ಅವಳು ಶಂಕರನ ಪ್ರಾಣವಲ್ಲಭೆಯೂ ಹೌದು. ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ, ನಮಗೆ ಯಾವುದರಲ್ಲಿ ವೈರಾಗ್ಯ ಬೇಕು ಎನ್ನುವ ಜ್ಞಾನವನ್ನು ಅವಳು ಕೊಡಬೇಕು. ಅಂದರೆ ಅವಳು ಕೊಡುವ ಅನ್ನದಿಂದ ನಮಗೆ ಅದು ಬರಬೇಕು ಅಂತ. ನಮಗೆ ಯಾವ ವಸ್ತುವಿನ ಬಗ್ಗೆ ನಮಗೆ ಬೇಡ ಅನ್ನಿಸ್ಬೇಕೋ ಅದು ಬೇಕು ಅನ್ನಿಸ್ಲಿಕ್ಕೆ ಸ್ವರೂಪ ಇದೆ, ಅದು ಪ್ರಕೃತಿಯ ವಿರುದ್ಧ ಆಗ್ತದೆ. ಬೇಡವಾದ್ದನ್ನು ಬೇಡ ಅಂತ ತಿಳ್ಕೊಳ್ಳುವಂಥ ಜ್ಞಾನವನ್ನು ಅವಳು ಕೊಡಬೇಕು ನಮಗೆ. ಅದು ಅನ್ನಪೂರ್ಣೆಯಲ್ಲಿರುವಂಥ ವಿಶೇಷ. ನಾವು ಅನ್ನದ ಅನ್ನದೇವತೆಯಲ್ಲಿ ಕೇಳುವಂಥ ಅನ್ನ, ನಿನ್ನ ಆಹಾರ ನಮ್ಮ ಹೊಟ್ಟೆ ಒಳಗೆ ಹೋದಾಗ ಅಂಥ ಜ್ಞಾನವನ್ನು ಉತ್ಪತ್ತಿ ಮಾಡಲಿ ನಮಗದು ಅಂತ ಕೇಳುವಂಥ ಅದಾಗಿರಬೇಕು ಅಂತ.
ಆ ಆಹಾರದ ಫಲ ಅದಾಗಿರಲಿ ಅಂತ
ಅದರ ವಿಶೇಷತೆ ಅವಳ ಶ್ಲೋಕ ಅದು. ಶ್ರೀ ಕ್ಷೇತ್ರ ಅನ್ನುವಂಥದ್ದು ಅಗಸ್ತ್ಯರ ಕಾಲದಲ್ಲಿ ಸ್ಥಾಪನೆ ಆದಂಥ ಈಗಾಗಲೇ ಮಾಹಿತಿ ನಮ್ಗೆ ಸಿಕ್ಕಿದೆ. ಅಂದಿನಿಂದ ಇಂದಿನವರೆಗೂ ಅವತ್ತಿನ ಧರ್ಮಕರ್ತರು, ಪ್ರಥಮ ಧರ್ಮಕರ್ತರ ಕಾಲದಿಂದಲೂ ತಮಗೆ ಕಷ್ಟವಾದರೂ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ನಿಲ್ಲಿಸದೆ ನಡೆದುಕೊಂಡು ಬಂದಿರುವಂಥ ಹೆಗ್ಗಳಿಕೆ ಈ ಕ್ಷೇತ್ರದ್ದು. ಅವತ್ತು ಬಹಳ ಕಷ್ಟ ಇತ್ತು. ಆ ಸಂದರ್ಭದಲ್ಲೂ ಬಂದ ಭಕ್ತಾದಿಗಳ ಮೊದಲು ಆಹಾರ ಬಡಿಸಿ, ತಾಯಿಗೆ ನೈವೇದ್ಯ ಮಾಡಿ ಅದನ್ನು ಬಂದ ಭಕ್ತಾದಿಗಳಿಗೆ ಬಡಿಸಿ, ಆನಂತರ ತಾವು ಉಳಿದ್ರೆ ಊಟ ಮಾಡಿದ್ರು, ಇಲ್ಲದೆ ನೀರು ಕುಡದೇ ಇರ್ತಿದ್ರು. ಅಂಥ ಸಂದರ್ಭವೂ ಇತ್ತು ಇತ್ತು ಅಂಥ ಸಂದರ್ಭದಿಂದ ಇವತ್ತು ಸಮಗ್ರವಾಗಿ ದಿನಕ್ಕೆ ಸಾಮಾನ್ಯ ಕನಿಷ್ಠ ಏನೂ ಭಕ್ತರಿಲ್ಲ ಅಂದರೆ ಒಂದು ಎರಡು ಸಾವಿರ ಜನಕ್ಕೆ ಇಲ್ಲಿ ಊಟ ಆಗ್ತದೆ.
ಅಂತ ಸಂದರ್ಭವೂ ಇತ್ತು ಅಂತ. ಓಕೆ ಓಕೆ
ತಾಯಿ ಜಗನ್ಮಾತೆಯ ಪ್ರಸಾದ ವಿತರಣೆ ಆಗ್ತದೆ.
ಓಕೆ ಅತಿ ಹೆಚ್ಚು ಅಂದರೆ ಎಷ್ಟು ಜನ ಭಕ್ತರು ಬಂದದ್ದು?
ಹತ್ತು ಸಾವಿರ ಹನ್ನೆರಡು ಸಾವಿರ ಜನ ಡಿಸೆಂಬರ್ನ ಇಪ್ಪತ್ತೈದನೇ ತಾರೀಕಿಂದ ಒಂದನೇ ತಾರೀಕು ತನಕ ಸಾಮಾನ್ಯ ಇಪ್ಪತ್ತೈದು ಸಾವಿರ ಜನಕ್ಕೆ ಜಾಸ್ತಿ ಜನ ಬರ್ತಾರೆ.
ಓಕೆ, ಪ್ರತಿನಿತ್ಯ ಊಟ ಮಾಡ್ತಾ ಇದ್ದು.
ಪ್ರತಿ ಹೊತ್ತಲ್ಲಾಗ್ತದೆ
ಹಾಂ, ಪ್ರತಿನಿತ್ಯ ಅಲ್ಲ, ಪ್ರತಿ ಹೊತ್ತು.
ಹೊತ್ತು. ಅವತ್ತು ಇಪ್ಪತ್ತೈದು ಸಾವಿರ ಜನದಲ್ಲಿ ಸಾಮಾನ್ಯ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಊಟ ಆಗ್ತದೆ, ಇನ್ನು ಐದು ಸಾವಿರ ಜನ ಊಟ ಮಾಡ್ಲಿಕ್ಕೆ ಆಗದೆ ಹೋಗ್ತಾರೆ, ಯಾಕಂದರೆ ಕಾಯ್ಲಿಕ್ಕೆ ಸಮಯ ಇರೋದಿಲ್ಲ ಅವ್ರ ಹತ್ರ, ಹಾಗೆ ಹೋಗೋರು ಇದ್ದಾರೆ. ಆದರೆ ಇಲ್ಲಿಯ ಪದ್ಧತಿ ಏನು ಅಂದರೆ, ನಮ್ಮ ಅಜ್ಜನವರು ಐದನೇ ಧರ್ಮಕರ್ತರು ವೆಂಕಟ ಸುಬ್ಬಾಜೋಯಿಸರು ಅವರ ಹಿರಿಯರು ಹಾಕೊಂಡ ಒಂದು ವಿಶೇಷ ಪದ್ಧತಿ ಏನಂದರೆ, ಇಲ್ಲಿ ಬಂದಂಥವರು ಹೊಟ್ಟೆಗೆ ಏನು ತಗೊಳ್ಳದೆ ಹೋಗ್ಲಿಕ್ಕೆ ಕೂಡುದು. ಇದು ಅನ್ನಪೂರ್ಣೇಶ್ವರ ತಾಣ ಆದ್ದರಿಂದ ಇಲ್ಲಿ ಆ ದೇವಿಯ ದರ್ಶನ ಮಾಡೋದ್ರಿಂದ ಎಷ್ಟು ಪುಣ್ಯ ಸಂಪಾದನೆ ಆಗ್ತದೋ ಹಾಗೆ ತಾಯಿಯ ಪ್ರಸಾದವನ್ನು ಉದರಕ್ಕೆ ಸೇವನೆ ಮಾಡುವುದರಿಂದನೂ ಅಷ್ಟೇ ಪುಣ್ಯ ಪ್ರಾಪ್ತಿ ಆಗ್ತದೆ ಆಗ್ತದೆ ಆಗಲೇಬೇಕು.
ಅಷ್ಟೇ ಪುಣ್ಯ ಗಳಿಕೆ ಆಗ್ತದೆ ಅನ್ನುವಂಥದ್ದು.
ಅಂದರೆ ಇಲ್ಲಿ ಕ್ಷೇತ್ರದ ವಿಶೇಷತೆ ಏನು ಅಂದರೆ, ಜಗನ್ಮಾತೆಗೆ ಬಿಸಿ ಮಾಡಿದ ಯಾವ ಪದಾರ್ಥವೂ ನೈವೇದ್ಯ ಇಲ್ಲ.
ಹ್ಮ್
ಹಸಿ ಅಕ್ಕಿ, ಹಸಿ ಹಾಲು ಹಾಗೂ ಹಣ್ಣು, ಇದು ಮಾತ್ರ ಒಳಗಡೆ ನೈವೇದ್ಯ.
ಹ್ಮ್
ಮಹಾ ನೈವೇದ್ಯ ಅಂತ ಆಗುವಂಥದ್ದು ಭಕ್ತಾದಿಗಳಿಗೆ.
ಹ್ಮ್
ಹಾಗಾಗಿ ಇಲ್ಲಿ ಬಂದಂಥ ಪ್ರತಿಯೊಬ್ಬ ಭಕ್ತಾದಿಯೂ ತೃಪ್ತಿಯಾಗಿ ಊಟ ಮಾಡಿ ಅವನ ಆತ್ಮ ತೃಪ್ತಿ ಆಯಿತು ಅಂತಾದರೆ ಜಗನ್ಮಾತೆ ತೃಪ್ತಿ ಆಗ್ತಾಳೆ.
ಅದುವೇ ನೈವೇದ್ಯ ಜಗನ್ಮಾತೆಗೆ.
ಅದೇ ಮಹಾನೈವೇದ್ಯ ಅವನಿಗೆ.
ಈಗ ಎಲ್ಲೋ ಒಂದು ಕಡೆ ಈಗ ಅನೇಕ ಕ್ಷೇತ್ರಗಳ ಇತಿಹಾಸವನ್ನು ನೋಡ್ತಾ ಹೋದಾಗೆ ಅನ್ನದಾನಕ್ಕೆ ಅದರದ್ದೇ ಆದಂಥ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಕಥೆಗಳು, ಬೇರೆ ಬೇರೆ ಉದಾಹರಣೆಗಳು ಸಿಗ್ತದೆ. ಎಲ್ಲ ಒಂದು ಕಡೆ ಕಟೀಲ್ನ ಇತಿಹಾಸ ತೆಗೆದು ನೋಡಿದರೆ ಜಗನ್ಮಾತೆಯೇ ಯಾರೋ ಒಂದು ಭಕ್ತನಿಗೆ ಬಂದು ಬಳಸಿ ಬಡಿಸಿದಂಥ ಇತಿಹಾಸ ಅಲ್ಲಿಯದ್ದು, ಅಥವಾ ಅಲ್ಲಿ ಒಂದು ಆ ರೀತಿಯಾದಂಥ ಒಂದು ಕಥೆಗಳನ್ನು ನಾವು ಕೇಳ್ತೇವೆ. ಆ ರೀತಿಯ ಒಂದು ಇನ್ಸಿಡೆಂಟ್ ಯಾವುದಾದ್ರೂ ತಮಗೆ ನೆನಪಾಗೋದಿದ್ರೆ ಹೊರನಾಡಿಗೆ ಸಂಬಂಧಪಟ್ಟಂತೆ?
ಅಲ್ಲ, ಈ ಆ ಥರದ್ದು ತುಂಬ ಜನ ಭಕ್ತಾದಿಗಳು ಹಂಚಿಕೊಂಡಂಥ ವಿಷಯಗಳಿದೆ. ಅಂದರೆ ನಾವು ಇಲ್ಲೇನು ಮಾಡ್ತೀವಿ ಅಂದರೆ, ರಾತ್ರಿ ಸಾಮಾನ್ಯ ಇಲ್ಲಿ ಹತ್ತು ಗಂಟೆ ತನಕ ಊಟ ವ್ಯವಸ್ಥೆ ಇರ್ತದೆ, ಬಡಿಸುವ ವ್ಯವಸ್ಥೆ ಇರ್ತದೆ. ಅದಾದ ನಂತರದಲ್ಲಿ ಕೆಲಸಗಾರರು ಮನೆಗೆ ಹೋಗಿ ರೆಸ್ಟ್ ಮಾ ರೆಸ್ಟ್ ಮಾಡಬೇಕಾಗಿದ್ದರಿಂದ ನಂತರದಲ್ಲಿ ಆಹಾರವನ್ನು ತೆಗೆದಿಟ್ಟು ಅದಕ್ಕೆ ಬೇಕಾದ ಊಟ ಊಟ ಮಾಡಲಿಕ್ಕೆ ಬೇಕಾದ ತಟ್ಟೆಗಳನ್ನು ತೆಗೆದಿಟ್ಟು ಲೋಟಗಳನ್ನು ನೀರಿನ ಎಲ್ಲ ವ್ಯವಸ್ಥೆ ಇಟ್ಟಿರ್ತೇವೆ. ವಾಚ್ಮನ್ ಹತ್ರ ಹೇಳಿರ್ತೇವೆ, ಅವ್ರು ಯಾರು ಹಸಿವು ಅಂತ ಬಂದರೆ ಅವ್ರು ಬಡಿಸ್ಕೊಂಡು ಊಟ ಮಾಡಲಿ ಅಂತ. ಬಡಿಸ್ಕೊಂಡು ಊಟ ಮಾಡಿ ತಟ್ಟೆ ಇಟ್ಟು ಹೋಗ್ತಾರೆ ಇಟ್ಟು ಹೋಗ್ತಾರೆ ಯಾರಿಗೂ ಹೊಟ್ಟೆಗೆ ಇಲ್ಲದೆ ಇರಬಾರ್ದು ಅನ್ನೋ ಉದ್ದೇಶ.
ತಟ್ಟೆ ಇಟ್ಟು ಹೋಗ್ತಾರೆ. ಈ ಈ
ಇದಕ್ಕಿಂತ ಹಿಂದೆ ಒಂದು ಸಂದರ್ಭದಲ್ಲಿ ಹೀಗೆ ರಾತ್ರಿ ಒಂದು ಹನ್ನೆರಡು ಗಂಟೆಗೆ ಒಂದು ಕುಟುಂಬ ಬಂದಿತ್ತಂತೆ. ಅವರು ಬಂದು ಹಸಿವಾಗ್ತಾಯಿದೆ, ಊಟ ಮಾಡಬೇಕು ಅಂತ ಏನು ಗೊತ್ತಾಗ್ತಿಲ್ಲ, ತಾಯಿಯೇ ಹಸಿವಾಗ್ತದೆ ಏನು ಮಾಡಲಿ ಅಂತ ಪ್ರಾರ್ಥನೆ ಮಾಡುವಾಗ ಯಾವುದೋ ಒಂದು ಹೆಂಗಸು ಬಂತಂತೆ. ಹೆಂಗಸು ಬಂದು ನಿಮ್ಗೆ ಹಸಿವಾಗ್ತಾ ಇದೆಯಲ್ಲ ಬನ್ನಿ ಅಂತ ಊಟದ ವ್ಯವಸ್ಥೆ ಕರ್ಕೊಂಡು ಹೋಗಿ ಅಲ್ಲಿ ಅವ್ರನ್ನ ಕೂರಿಸಿ ಎಲೆ ಹಾಕಿ ಅವ್ರಿಗೆ ಊಟ ಬಡಿಸಿ ಅವ್ರು ಊಟ ಮಾಡಿ ತೃಪ್ತಿಯಾಗಿ ತೃಪ್ತಿ ಆಯಿತು ಅಂತ ಹೇಳಿದರು ಅವರು.
ಹ್ಞೂ
ಇದು ನಮಗೆ ಗೊತ್ತಾದ ಬೆಳಿಗ್ಗೆ, ಇದು ನಮಗೆ ಗೊತ್ತಿಲ್ಲ.
ಓಕೆ
ಬೆಳಿಗ್ಗೆ ಬರುವಾಗ ಕೆಲಸದವ್ರು ಬರುವಾಗ ಅಲ್ಲಿ ಬಾಳೆ ಎಲೆ ಇದೆ.
ಓಕೆ ಓಕೆ
ಇದು ಯಾರು ಈಗ ರಾತ್ರಿ ಬಡಿಸಿದವರು ಅಂತ ಕೇಳಿದರೆ, ಪುಣ್ಯವಶಾತ್ ಅವರು ಅಲ್ಲೇ ಇದ್ರಂತೆ. ಇಲ್ಲ, ರಾತ್ರಿ ಒಂದು ಹೆಂಗಸು ಬಂದು ನಮಗೆ ಊಟ ಬಡಿಸಿ ಹೋದ್ಲು, ಆ ಹೆಂಗಸು ಯಾರು ನಮಗೂ ಗೊತ್ತಿಲ್ಲ.
ಹ್ಞೂ
ಈ ಥರ ಇನ್ಸಿಡೆಂಟ್ಸ್ ಎಷ್ಟೋ ಆಗಿದೆ. ಇದು ಯಾಕೆಂದರೆ ಇದು ನಮಗೂ ಆಶ್ಚರ್ಯ ಅಂತ.
ಖಂಡಿತ
ಅಂದರೆ ಒಂದು ಪ್ರಾ ಕಾಲ್ಪನಿಕವಾಗಿ ಬದುಕುವಂಥ ಈ ಜಗತ್ತಿನಲ್ಲಿ ಇಂಥ ವಿಸ್ಮಯಗಳಾಗಲಿ ಸಾಧ್ಯವೇ ಅಂತ ನಮ್ಮಲ್ಲಿ ನಾವು ಪ್ರಶ್ನೆ ಮಾಡೋಂಥ ಸಂದರ್ಭ ಬರ್ತದೆ.
ಖಂಡಿತ
ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳಬೇಕು ಅಂದರೆ, ಅಮ್ಮನವರ ಪುನರ್ ಪ್ರತಿಷ್ಠಾ ವರ್ಧಂತಿ ಉತ್ಸವ
ಹ್ಞೂ
ಅಕ್ಷಯ ತದಿಗೆ, ವೈಶಾಖ ಶುದ್ಧ ತದಿಗೆ ಎಂದು ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಆಯಿತು. ಅವತ್ತು ಇಪ್ಪತ್ತೈದು ಹೋಮಗಳಾಗಿ ಆ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತು. ತದನಂತರದಲ್ಲಿ ಪ್ರತಿ ವರ್ಷ ಹತ್ತು ಹೋಮಗಳೊಂದಿಗೆ ಈ ಅನ್ನಪೂರ್ಣೇಶ್ವರಿ ವರ್ಧಂತಿ ಉತ್ಸವ ನಡೀತಿದೆ. ನಾವೆಲ್ಲ ಚಿಕ್ಕ ಹುಡುಗರು, ನಾನು ಹೇಳ್ತಿರೋ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನ ಕಥೆ ಹೇಳ್ತಿರೋದು ನಾನು.
ಖಂಡಿತ.
ಆವಾಗ ಶೃಂಗೇರಿ, ಜೈಪುರ ಮತ್ತು ಕೊಪ್ಪ ಈ ಸುತ್ತಮುತ್ತಲ ಮಲೆನಾಡು ಏನು ಭಕ್ತರಿದ್ದಾರೆ ಅವರೆಲ್ಲ ತಾವು ಬೆಳೆದ ಬೆಳೆಯನ್ನು ತಂದು ಆ ಕ್ಷೇತ್ರ ತದಿಗೆ ದಿನ ಇಲ್ಲಿ ಸಮರ್ಪಣೆ ಮಾಡಿ ಈ ಹೋಮದಲ್ಲಿ ಪಾಲ್ಗೊಂಡು ಮಾರದಿನ ಉಳ್ಕೊಂಡು ಮಾರದಿನ ಹೋಗುವಾಗ ಈ ಹೋಮದ ಭಸ್ಮವನ್ನು ಕಟ್ಕೊಂಡು ಹೋಗ್ತಾ ಇದ್ರು ಅವರು. ಹೋಮದ ಭಸ್ಮವನ್ನು ಈಗ ನಾವೆಲ್ಲ ಭಸ್ಮ ಧಾರಣೆ ಮಾಡಲಿಕ್ಕಾದ್ರೆ ಒಂದೊಂದು ಇಷ್ಟಿಷ್ಟು ತಗೊಂಡು ಹೋಗ್ತೀವಿ, ಅವ್ರು ಇಷ್ಟಿಷ್ಟು ದೊಡ್ಡ ಪ್ಯಾಕೆಟಲ್ಲಿ ಹಿಡ್ಕೊಂಡು ಹೋಗೋದು.
ತಗೊಂಡು ಹೋಗ್ತೇವೆ. ಓಕೆ
ನಮಗೆ ಕುತೂಹಲ ಇದು, ಇಷ್ಟು ಭಸ್ಮ ಎಂತ ಮಾಡ್ತಾರೆ ಇವರು ಅಂತ.
ಓಕೆ
ನಾವು ಕುತೂಹಲದಲ್ಲಿ ಕೇಳಿದ್ವಿ, ಇಷ್ಟು ಭಸ್ಮ ತಗೊಂಡು ಏನು ಮಾಡ್ತೀರಿ ನೀವು ಅಂತ. ಅವ್ರು ಹೇಳಿದ ಮಾತು ನಮ್ಗೆ ಇವತ್ತು ಮೈ ರೋಮಾಂಚನ ಆಗ್ತದೆ ಅಂತ. ಅವ್ರು ಹೇಳಿದರು, ನಾವು ಜಗನ್ಮಾತೆಯ ನಂಬಿ ಬೇಸಾಯ ಮಾಡ್ತೇವೆ, ಈ ಭಸ್ಮವನ್ನು ತಗೊಂಡೋಗಿ ಇಡೀ ತೋಟಕ್ಕೆ ಸಿಂಪಡಿಸ್ತೇವೆ, ತಾಯಿ ನೀನು ಕಾಪಾಡು ಅಂತೇಳಿ ಪ್ರಾರ್ಥನೆ ಮಾಡ್ತೇವೆ, ನಮ್ಮ ತೋಟಕ್ಕೆ ಹಂದಿ ಕಾಟ ಬರೋದಿಲ್ಲ, ಕೊಳೆ ರೋಗದ ಕಾಟ ಬರೋದಿಲ್ಲ, ಯಾವುದೇ ಫಸಲಿಗೆ ತೊಂದರೆ ಆಗೋದಿಲ್ಲ, ಈ ತೀರಿ ಈ ರೀತಿಯಾಗಿ ವಿಕೋಪ ನನಗೆ ತೊಂದರೆ ಆಗೋದಿಲ್ಲ ಅಂತ.
ಯಾವುದೇ ಪ್ರಕೃತಿ ವಿಕೋಪಗಳಿಗೆ ಈಡಾಗುವುದಿಲ್ಲ.
ಇದು ನಮಗೆ ಆಶ್ಚರ್ಯದಲ್ಲಿ ಆಶ್ಚರ್ಯ. ನಾವು ಚಿಕ್ಕ ಹುಡುಗರು, ಇದು ಒಂದು ಈ ಭಸ್ಮ ತಗೊಂಡು ಹಾಗೆ ಹಾಕಿರೋ ಅಷ್ಟಾಗ್ಲಿಕ್ಕೆ ಉಂಟಾ ಅನ್ನೋ ಒಂದು ಪ್ರಶ್ನೆ. ಅಂದರೆ ಇವತ್ತಿಗೆ ನಮಗೆ ಆ ತಾಯಿ ಅನುಭವ ಕೊಟ್ಟಿದ್ದಾಳೆ, ಇದು ಸತ್ಯ ಅಂತ. ನಮ್ಮ ಜೊತೆಗಿದ್ದ ನಡೆಸಿ ನಮಗೆ ಆ ಚಿಕ್ಕ ಹುಡುಗರು ಅವಾಗ ನಮಗೆ ಹೀಗೆಲ್ಲ ಆಗ್ಲಿಕ್ಕೆ ಉಂಟಾ ಅನ್ಸ್ಬಿಟ್ಟು.
ಎಲ್ಲೋ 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 ಒಂದು ಕಡೆ ಕಲ್ ಕಲಿಗಾಲ ಎಲ್ಲೋ ಮುಂದುವರೆದು ಎಷ್ಟು ತಂತ್ರಜ್ಞಾನದ ಹಿಂದೆ ನಾವು ಹೋದರೂ ಆಧ್ಯಾತ್ಮಿಕವಾದಂಥ ಒಂದು ಸೆಳೆತ, ಆ ಶಕ್ತಿ ಅದು ಇದ್ದೇ ಇದೆ ಅನ್ನುವಂಥದ್ದು.
ಹಾಂ ಹಾಂ ಆ ಶಕ್ತಿ ಇದ್ದೇ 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 ಇದೆ. ಯಾಕೆಂದ್ರೆ ನೋಡಿ, ಇದು ಅಗಸ್ತ್ಯರ ಸ್ಥಾಪನೆ. ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಿಮಗೆ ಏನೋ ಅವ್ಯಕ್ತವಾದ ಖುಷಿ ಆಗ್ತದೆ. ನೀವು ಏ ನಾನು ಐದು ನಿಮಿಷ ಇಲ್ಲಿ ಕೂತ್ಕೊಳ್ತೇನೆ ಮಾರ್ರೆ ಅಂತೀರ. ಅಲ್ಲಿ ನೀವು ಯಾರ ಪಕ್ಕದಲ್ಲಿದ್ದರೂ ನಿಮ್ಮನ್ನು ವಿಚಾರಿಸಿದರೆ ನಿಮಗೆ ದೇವಸ್ಥಾನದ ವಿನ್ಯಾಸ ಖುಷಿ ಆಯಿತಾ, ಒಳಗಿದ್ದ ದೇವರ ಮೂರ್ತಿ ನೋಡಿ ಖುಷಿ ಆಯಿತಾ, ಅಥವಾ ಇಲ್ಲಿರೋ ವ್ಯವಸ್ಥೆ ನೋಡಿ ಖುಷಿ ಆಯ್ತಾ ಅಂತ ಹೇಳಿದರೆ ನಿಮ್ಗೆ ಹೇಳಲಿಕ್ಕೆ ಬರೋದಿಲ್ಲ. ಇಲ್ಲ ಏನೋ ಒಂದು ಸುಖ ಉಂಟಪ್ಪ ನನಗಿಲ್ಲಿ, ಒಂದು ಐದು ನಿಮಿಷ ಕೂರ್ತೇನೆ ಅಂತೀರಿ ಅಲ್ವಾ?
ಖಂಡಿತ ಖಂಡಿತ
ಇದು ಏನು ಅಂತ ನಾವು ಆಲೋಚನೆ ಮಾಡಿದರೆ, ಮನುಷ್ಯನಲ್ಲಿರುವಂಥದ್ದು ಆತ್ಮ, ಒಳಗಿರುವಂಥದ್ದು ಪರಮಾತ್ಮ. ಈ ಆತ್ಮಕ್ಕೆ ಯಾವಾಗಲೂ ಪರಮಾತ್ಮನ ಸಾಂಗತ್ಯ ಬೇಕು. ಆ ಫ್ರೀಕ್ವೆನ್ಸಿ ದೇವಸ್ಥಾನಗಳಲ್ಲಿ ಅದು ಪ್ರಸರಣಗೊಳ್ತಾನೇ ಇರ್ತದೆ. ಆ ಫ್ರೀಕ್ವೆನ್ಸಿ ಯಾವಾಗ ನಾವು ಅಲ್ಲಿ ಹೋಗ್ತೀವಿ, ಅದನ್ನು ಅಪೇಕ್ಷೆ ಪಡ್ತೀವಿ, ಅದು ನಮ್ಮ ಆತ್ಮವನ್ನು ಮುಟ್ತದೆ. ಅದು ಅವ್ಯಕ್ತವಾಗಿ ನಮಗೆ ಸಿಗುವಂಥ ಸುಖ, ಹೇಳಲಿಕ್ಕೆ ಗೊತ್ತಾಗೋದಿಲ್ಲ, ಸುಖ ಸಿಗ್ತದೆ.
ಖಂಡಿತ
ಹಾಗಾಗಿ ನಾವು ಅಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತೇವೆ, ಅದು ಯಾವುದರ ಸುಖ ಸಿಗ್ತದೆ ಅಂತ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ.
ಗೊತ್ತಾಗುದಿಲ್ಲ.
ಇದು ಪ್ರಾಕೃತಿಕ ಆಗೋದು. ಈ ಥರ ಸಂದರ್ಭ ತುಂಬ ಇದೆ ಇಲ್ಲಿ. ಇಲ್ಲಿ ಬಂದವರು ಆ ಮೂರ್ತಿ ನೋಡಿ ಅಷ್ಟು ಸುಖ ಪಡೋದು ಯಾಕೆಂದರೆ ಆ ಆತ್ಮಕ್ಕೆ ತೃಪ್ತಿಯಾಗಿರ್ತದೆ.
ಖಂಡಿತ.
ಹಾಗೆ ಹೋದವನು ಮತ್ತೆ ಪುನಃ ಬರೋದು. ಯಾವುದೇ ಒಂದು ಸಾನ್ನಿಧ್ಯಕ್ಕೆ ನೀವು ಹೋಗಿ, ಅನ್ನಪೂರ್ಣೇಶ್ವರಿ ಮಾತ್ರ ಹೇಳೋದಿಲ್ಲ ನಾನು, ಯಾವುದೇ ಒಂದು ಸಾನ್ನಿಧ್ಯ ಇರುವಂಥ ಸ್ಥಳಕ್ಕೆ ನೀವು ಹೋದ್ರೂ ಅಲ್ಲಿ ನಿಮ್ಗೆ ತೃಪ್ತಿ ಸಿಗ್ತದೆ ಅಂದರೆ ಆ ಸಾನ್ನಿಧ್ಯ ನಿಮಗೆ ಆತ್ಮವನ್ನು ಮುಟ್ಟಿದೆ ಅಂತ ಲೆಕ್ಕ. ಹಾಗೆ ಅಲ್ಲಿ ಆಗೋದ್ರೆ ಇಲ್ಲಿ ಆಹಾರದ ವ್ಯವಸ್ಥೆಯಲ್ಲಿ ಅನಾದಿ ಕಾಲದಿಂದಲೂ ಬೆಳಗಿನ ತಿಂಡಿ,
ಓಕೆ.
ಏನಿಲ್ಲದೆ ಹೋದರೂ ಬೆಳಿಗ್ಗೆ ಉಪ್ಪಿಟ್ಟು ಅವಲಕ್ಕಿ ಅಥವಾ ಅರಳು ಅವಲಕ್ಕಿ ಇಲ್ಲಿ ತಿಂಡಿ ಇರ್ತದೆ. ಬೆಳಗ್ಗೆ ಏಳುವರೆಯಿಂದ ಎಂಟೂವರೆ ತನಕ ತಿಂಡಿ ವ್ಯವಸ್ಥೆ ಇರ್ತದೆ.
ತಿಂಡಿ ವ್ಯವಸ್ಥೆ ಇರ್ತದೆ,
ಎಷ್ಟು ಜನ ಬಂದರೂ ಅವ್ರಿಗೆ ಅಷ್ಟು ಜನಕ್ಕೆ ವ್ಯವಸ್ಥೆ ಆಗ್ತದೆ. ಜೊತೆಗೆ ಕಾಫಿ ಇಷ್ಟಿರ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನಕ್ಕೆ ಪ್ರಸಾದ ಭೋಜನ ಶುರುವಾಗ್ತದೆ. ಆವಾಗ ಅನ್ನ, ಸಾರು, ಸಾಂಬಾರು, ಪಾಯಸ, ಚಿತ್ರಾನ್ನ, ಮಜ್ಜಿಗೆ ಇದಿಷ್ಟು ನಿತ್ಯವೂ ಇರ್ತದೆ, ನಿತ್ಯವೂ ಇರ್ತದೆ.
ನಿತ್ಯವಿರ್ತದೆ. ಮತ್ತೆ ವಿಶೇಷ ದಿನಗಳಲ್ಲಿ
ವಿಶೇಷ ದಿನಗಳಲ್ಲಿ ಏನಾದ್ರು ವಿಶೇಷ ಸಿಹಿ ಇರ್ತದೆ.
ಓಕೆ
ಒಂದು ಏನು ಹೇಳ್ತೀರಿ, ಲಾಡು ಅಥವಾ ನಮ್ಮದು ಮೈಸೂರು ಪಾಕಲ್ಲ, ನಾವು ಇಲ್ಲಿ ಒಂದು ವಿಶೇಷ ಮಾಡ್ತೇವೆ, ಹಯಗ್ರೀವ ಅಂತ ಒಂದು ಮಾಡ್ತೇವೆ.
ಲಾಡು ಇರ್ತದೆ, ಮೈಸೂರು ಪಾಕ್ ಇರ್ತದೆ, ಅಥವಾ ಇನ್ನೊಂದೇನೋ ಹಾಗೆ.
ಅದು ಇಲ್ಲಿ ಕ್ಷೇತ್ರದ ವಿಶೇಷ. ಅದು ಅದು ಇಲ್ಲಿ ಎಲ್ಲರಿಗೂ ಬಡಿಸ್ತದೆ, ಎಲ್ಲರಿಗೂ ಊಟದ ವ್ಯವಸ್ಥೆ ಇರ್ತದೆ. ರಾತ್ರಿಗೂ ಅಷ್ಟೇ ಏಳು ಗಂಟೆಗೆ ಊಟ ಶುರುವಾಗ್ತದೆ, ಒಂಬತ್ತುವರೆ ಹತ್ತು ಗಂಟೆಗೆ ಊಟ ಮುಗೀತದೆ. ಹಾಗೆ ಕ್ಷೇತ್ರದಲ್ಲಿ ಎರಡು ದಿನ ಮಾತ್ರ ಊಟದ ವ್ಯವಸ್ಥೆ ಇರುವುದಿಲ್ಲ ಮಧ್ಯಾಹ್ನ.
ಹ್ಞೂ
ಅದು ಯಾವತ್ತು ಅಂದರೆ ಒಂದು ಹವಿ ಅಂತ ಆಗ್ತದೆ.
ಹ್ಞೂ
ಹವಿ ಅಂದರೆ ಏನಂದರೆ ಹೊಸ ಅಕ್ಕಿಯನ್ನು ನಾವು ಏನು ಭತ್ತ ಬೆಳಿತೇವಲ್ಲ ಅದನ್ನು ಕೊಯ್ಲು ಮಾಡಿ ತಂದು ಅವತ್ತು ಅನ್ನಪೂರ್ಣೇಶ್ವರಿ ನೈವೇದ್ಯ ಮಾಡುವಂಥ ದಿನ ಅದು.
ಹ್ಞೂ
ಅದು ಹವಿ ಅಂತ ಹೆಸರು. ಇಲ್ಲೊಂದು ದೇವರು ಹವಿ ಕಟ್ಟೆ ಅಂತ ಉಂಟು, ಅಲ್ಲಿ ಹೋಗಿ ಅಲ್ಲಿ ಕೂತ್ಕೊಂಡು ಮಂಜಿನ ಕಟ್ಟೆಯಲ್ಲಿ ದೇವರು ಇರ್ತಾರೆ, ಹವಿಯನ್ನು ಕುಯ್ಕೊಂಬಂದು ನಾವು ಅದನ್ನೆಲ್ಲ ಕುಟ್ಟಿ ಅವಲಕ್ಕಿ ಮಾಡಿ ಅವತ್ತು ಮಧ್ಯಾಹ್ನ ಊಟ ಇಲ್ಲ.
ಹ್ಞೂ
ಅವತ್ತು ನಿಮಗೆ ಫಲಹಾರದ ವ್ಯವಸ್ಥೆ ಇರ್ತದೆ, ಊಟ ಇರುವುದಿಲ್ಲ. ಸಂಜೆ ನಂತರದಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಇರ್ತದೆ.
ಓಕೆ
ಅದೊಂದು ದಿನ. ಜಾತ್ರೆಯಲ್ಲಿ ಅವಭೃತದ ದಿನ, ಅವಭೃತದ ದಿನವೂ ನಮ್ಮಲ್ಲಿ ಮಧ್ಯಾಹ್ನ ಊಟ ಇರೋದಿಲ್ಲ.
ಹ್ಞೂ
ಅವತ್ತು ಬಾಳೆಹಣ್ಣು ರಸಾಯನ, ಕೋಸಂಬರಿ, ಎರಡು ಥರದ ಕೋಸಂಬರಿ ಇದೆಲ್ಲವನ್ನು ಅವತ್ತು ಭಕ್ತರಿಗೆ ನೀಡಲಾಗ್ತದೆ.
ಹೋಗ್ತದೆ ನೀಡೋದು. ಸೊ ಈ ರೀತಿಯ ಇಲ್ಲಿರುವಂಥ ವ್ಯವಸ್ಥೆ.
ಹೌದು,
ಬನ್ನಿ ಸರ್, ನಾವು ಒಂದಷ್ಟು ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ತಾರೆ, ಯಾವ ರೀತಿ ಇಲ್ಲಿದೆ ನೋಡ್ಕೊಂಡ್ ಬರೋಣ.
ಬನ್ನಿ ಬನ್ನಿ. ಇದರಲ್ಲಿ
ಓಕೆ ಓಕೆ
ನೀರು ಹೀಗೆ ಬಿಸಿ ಆಗ್ತದೆ. ಇದಕ್ಕೆ ಕುದಿ ಕುದಿ ನೀರಿಗೆ ಅಕ್ಕಿ ಹಾಕಿದರೆ ಎಂಟರಿಂದ ಹತ್ತು ನಿಮಿಷದೊಳಗೆ ಅನ್ನ ತಯಾರಾಗ್ತದೆ.
ಹ್ಞೂ ಅನ್ನ ತಯಾರಾಗ್ತದೆ.
ಅರವತ್ತು ಕೆ ಜಿ ಅನ್ನ ಒಂದು ಸರ್ತಿಗೆ ಆಗ್ತದೆ.
ಓಕೆ, ಎಲ್ಲ ಒಂದು ಸಂದರ್ಭದಲ್ಲಿ ಈಗ ನಮಗೊಂದು ಇಲ್ಲೊಂದು ಎರಡು ಸಾವಿರ ಜನ ಇವತ್ತು ಇರ್ಬೋದು ಅಂತ ತಾವೊಂದು ರೆಡಿ ಮಾಡಿರ್ತೀರಿ.
ಹಾಂ,
ಬಟ್ ಸಡನ್ ಆಗಿ ಒಂದು ಒಂದು ಸಾವಿರ ಜನ ಎಕ್ಸ್ಟ್ರಾ ಬರ್ತಾರೆ,
ಎಷ್ಟು ಬಂದು ಇಮಿಡಿಯೇಟ್ ಹತ್ತು ನಿಮಿಷದಲ್ಲಿ ನಮ್ಗೆ ಅನ್ನ ರೆಡಿ ಆಗ್ತದೆ.
ರೆಡಿ ಆಗ್ತದೆ. ಓಕೆ, ಈ ರೀತಿ
ಹಾಗೆ ಒಂದರಲ್ಲಿ ಇದು ಎಲ್ಲದು ನೀರು ರೆಡಿ ಇರ್ತದೆ, ರೆಡಿ ಇರ್ತದೆ.
ರೆಡಿ ಇರ್ತದೆ. ಬೇಕಾದಾಗ ಅದನ್ನು
ಐದು ಐದು ನಿಮಿಷ ಅನ್ನ ಕುದಿಯಾಗ ಅನ್ನ ರೆಡಿ ಆಗ್ತದೆ.
ಓಕೆ ಓಕೆ ಹಾಂ
ಇದು ಮುಂಚೆ ಭಾಳ ತ್ರಾಸಾಗ್ತಿತ್ತು ನಮಗೆ. ಹಿಂದಿನ ಕಾಲದಲ್ಲಿ ಸ್ಟೀಮ್ ಕುಕ್ಕಿಂಗ್ ಸಿಸ್ಟಮ್ ಇರಲಿಲ್ಲ.
ಇರಲಿಲ್ಲ.
ನಾವು ಒಂದು ಐನೂರು ಜನ ಬರ್ತಾರೆ ಇವತ್ತು, ಐನೂರು ಜನ ಇದ್ದಾರೆ ಅಂತೇಳಿ ನಾವು ಊಟದ ವ್ಯವಸ್ಥೆ ಮಾಡಿಕೊಂಡಾಗ ಸಡನ್ನೇ ಒಂದು ಬಸ್ ಜನ ಬಂದು ಇಳಿದು ಬಿಡೋರು. ನೂರೈವತ್ತು ಇನ್ನೂರು ಜನ ಜಾಸ್ತಿ ಆಗೋದು. ಆ ನೂರೈವತ್ತು ಇನ್ನೂರು ಜನದ ಊಟದ ವ್ಯವಸ್ಥೆ ಮಾಡಲಿಕ್ಕೆ ನಮ್ಗೆ ಕಷ್ಟ ಆಗ್ತಿತ್ತು ಅವತ್ತು.
ಓಕೆ, ಇವತ್ತಿನ ಕಾಲದಲ್ಲಿ ಅದೊಂದು ಸ್ವಲ್ಪ ಅನುಕೂಲತೆಗಳು.
ಆ ಸಮಸ್ಯೆ ಆ ಹೌದು, ಇದು ನನ್ನ ಅಪ್ಪನ ಕಾಲದಲ್ಲಿ ಸ್ಟೀಮ್ ಕುಕ್ಕಿಂಗ್ ವ್ಯವಸ್ಥೆನ ವೆಂಕ ವೆಂಕಟ ಸುಬ್ಬ ಜೋಯಿಸರ ಮಗ ಗಜೇಂದ್ರ ಪ್ರಸನ್ನ ಜೋಯಿಸ್ ಅವರ ಕಾಲದಲ್ಲಿ ಈ ಒಂದು ಹೊಸ ಆವಿಷ್ಕಾರವನ್ನು ಅವ್ರು ತಂದು ಇದಕ್ಕೆ ಅಡಾಪ್ಟ್ ಮಾಡಿದರು.
ಓಕೆ, ಅಂದರೆ ಮಗ ಹಾಂ ತಂದು ತಂದು ಮಾಡಿದಂಥದ್ದು. ಓಕೆ,
ಒಂದರಲ್ಲಿ ಪಾಯಸ, ಒಂದರಲ್ಲಿ ಸಾರು, ಒಂದರಲ್ಲಿ ಸಾಂಬಾರು, ಈ ಥರ ವ್ಯವಸ್ಥೆ.
ಸೊ ಈ ರೀತಿಯಾದಂಥ ವ್ಯವಸ್ಥೆಗಳು
ಇದಕ್ಕೆ ಸ್ಟೀಮ್ ಬಾಯ್ಲಿಂಗ್ ವ್ಯವಸ್ಥೆ ಅಲ್ಲಿದೆ, ಅಲ್ಲಿ ಸಪ್ಲೈ ಇಲ್ಲಿಗೆ ಬರ್ತದೆ.
ಅಲ್ಲಿದೆ, ಇಲ್ಲಿ ಬರ್ತದೆ. ಓಕೆ, ಈ ರೀತಿ ವ್ಯವಸ್ಥೆ.
ಎಸ್ ಜೋಯಿಸ್ರೆ, ಈಗ ನಾವು ಊಟದ ಹಾಲ್ ಏನಿದೆ ಮೇನ್ ಹಾಲ್, ಅದಕ್ಕೆ ಬಂದಿದ್ದೇವೆ. ಇಲ್ಲಿ ಎಷ್ಟು ಜನಕ್ಕೆ ಸುಮಾರು ಊಟ ಮಾಡುವಂಥ ವ್ಯವಸ್ಥೆ ಮತ್ತು ಯಾವ ರೀತಿಯಾದ ವ್ಯವಸ್ಥೆ ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಈ ಇದರಲ್ಲಿ ನಾವು ಊಟದ ವ್ಯವಸ್ಥೆಯನ್ನು ಮೊದಲು ಹೇಗೆ ಮಾಡಿತ್ತು ಅಂದರೆ, ಕೆಳಗಡೆ ಕೂತ್ಕೊಂಡು ಅಲ್ಲೇ ಊಟ ಮಾಡುವ ವ್ಯವಸ್ಥೆ ಇತ್ತು.
ಹ್ಞೂ
ಆದರೆ ತುಂಬ ಜನ ಭಕ್ತಾದಿಗಳು ತಮ್ಮ ನೋವನ್ನು ಹೇಳ್ಕೊಳ್ಳಿಕ್ಕೆ ಶುರು ಮಾಡಿದ್ರು, ಸರ್ ನಮ್ಗೆ ಕೆಳಗೆ ಕೂರ್ಲಿಕ್ಕೆ ಆಗೋದಿಲ್ಲ, ನಮಗೊಂದು ಟೇಬಲ್ ವ್ಯವಸ್ಥೆ ಬೇಕು ಅಂಥೇಳಿ ಒಂದು ಹತ್ತು ಟೇಬಲ್ ಇಟ್ಟು ಆ ಹತ್ತು ಟೇಬಲಲ್ಲಿ ಅವರಿಗೆ ಊಟವನ್ನು ಬಡಿಸುವಂಥ ವ್ಯವಸ್ಥೆ ಮಾಡ್ತಾಯಿತ್ತು.
ಓಕೆ ಓಕೆ ಓಕೆ
ಆ ನಂತರ ದಿನಗಳು ನಾವೇನು ಆಲೋಚನೆ ಮಾಡೋದು, ಕೂತ್ಕೊಳ್ಳಿಕ್ಕೆ ಕಷ್ಟ, ಇವತ್ತಿನ ಎಲ್ಲರಿಗೂ ಕಾಲು ನೋವಿದೆ, ಹಾಗೆ ಈ ಸಮಸ್ಯೆ ಆಗೋದು ಬೇಡ, ಬಂದವರು ಅದೊಂದು ತೃಪ್ತಿಯನ್ನು ಕಡಿಮೆ ಮಾಡ್ಕೊಳ್ಳೋದು ಬೇಡ, ನೆಮ್ಮದಿಗೆ ಊಟ ಮಾಡಲಿ ಅಂತೇಳಿ ಈ ಟೇಬಲ್ ಸಿಸ್ಟಮನ್ನು ಮಾಡಿದ್ದೇವೆ.
ಖಂಡಿತ. ಓಕೆ, ಟೇಬಲ್ಗೆ ಅಟ್ಯಾಚ್ಡ್ ಚೇರ್ ಇರುವಂಥದ್ದು.
ಅರವತ್ತು ಅಟ್ಯಾಚ್ಡ್ ಚೇರ್, ಅರವತ್ತೇಳು ಟೇಬಲ್ಗಳಿದೆ.
ಹಾಂ,
ಸಾಮಾನ್ಯ ಇನ್ನೂರ ಮೂವತ್ತು ಜನ ಒಂದು ಸರ್ತಿ ಊಟ ಮಾಡ್ಬೋದು ಭಕ್ತಾದಿಗಳು.
ಒಂದು ಹಾಲ್ನೊಳಗೆ ಈ ಥರದ ಎರಡು ಹಾಲು
ಒಂದು ಹಾಲಿನಲ್ಲಿ ಎರಡು ಹಾಲಿದೆ, ಇನ್ನೂರ ಮೂವತ್ತು ಭಕ್ತಾದಿಗಳು ಒಂದು ಸರ್ತಿ ಊಟ ಮಾಡುವಂಥ ವ್ಯವಸ್ಥೆ ಇದೆ. ಆ ಥರದ್ದು ಎರಡು ಹಾಲಿದೆ. ಇದು ಕ್ಲೀನ್ ಮಾಡುವಾಗ ಅಲ್ಲಿ ಬಡಿಸ್ತೇವೆ, ಅಲ್ಲಿ ಕ್ಲೀನ್ ಮಾಡುವಾಗ ಇಲ್ಲಿ ಬಡಿಸ್ತೇವೆ ವ್ಯವಸ್ಥೆ.
ಇಲ್ಲಿ ಬೆಳೆಸ್ತೇವೆ. ಸೊ ಈ ರೀತಿಯ ವ್ಯವಸ್ಥೆ. ಇಲ್ಲಿ ಬಂದಾಗ ಅವರು ಊಟಕ್ಕೆ ಕೂತ ನಂತರ ತಟ್ಟೆಯನ್ನು ಕೂಡ ನಾವೇ ದೇವ ಕ್ಷೇತ್ರದ ವತಿಯಿಂದ ತೊಳೆಯುವಂಥ ವ್ಯವಸ್ಥೆ.
ಹಾಂ, ಹೌದೌದು ಹೌದು. ನೋಡಿ, ಇಲ್ಲಿ ಊಟ ಮಾಡಿದ ನಂತರ ಇಲ್ಲಿ ಹಾಂ ಇಲ್ಲ ಇಲ್ಲ ಇಲ್ಲಿ ಏನಿಲ್ಲ, ಅವ್ರು ಬಂದು ಕೂತ್ಕೊಳ್ಳೋದು, ತಟ್ಟೆ ಇಟ್ಟಿರ್ತಾರೆ, ನೀರು ಹಾಕಿ ಕೊಡ್ತಾರೆ, ಊಟ ಮಾಡೋದು, ಊಟ ಮಾಡಿ ತಟ್ಟೆ ಲೋಟ ಅಲ್ಲಿ ಇಟ್ಟು ಹೋಗೋದು, ತೆಗೆಯುವುದು ನಾವೇ, ತೊಳಸೋದು ನಾವೇ.
ಅನೇಕ ದೇವಸ್ಥಾನಗಳಲ್ಲಿ ತಟ್ಟೆ ಊಟ ಮಾಡಿದವರು ತೊಳೆಯುವಂಥ ವ್ಯವಸ್ಥೆಗಳಿರ್ತವೆ. ಊಟ ಮಾಡೋದು.
ಆ ತೊಳಸ್ಲಿಕ್ಕೆ ವ್ಯವಸ್ಥೆ ಏನು ಮಾಡಿದ್ದೇವೆ ಅಂದರೆ, ಎಲ್ಲವನ್ನು ಕ್ಲೀನ್ ಮಾಡಿ ಅಲ್ಲಿ ವಾಷಿಂಗ್ ಮಿಷಿನಿಗೆ ಕೊಡ್ತಾರೆ, ಅದರಲ್ಲಿ ಸೋಪ್ ವಾಟರ್ ಆಗಿ ವಾಶ್ ಆಗ್ತದೆ ಅದು.
ಹ್ಞೂ
ಆನಂತರದಲ್ಲಿ ಹಾಟ್ ವಾಟ್ರಲ್ಲಿ ವಾಶ್ ಆಗಿ ಫ್ರೆಶ್ ಆಗಿ ಬರ್ತದೆ.
ಓಕೆ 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 ಎಸ್, ನಾವು ದೃಶ್ಯಾವಳಿಗಳೆಲ್ಲ ಅದನ್ನು ಸಹ ಮುಂದೆ ನಾವು ನಿಮಗೆ ತೋರಿಸ್ತೇವೆ, ಅದನ್ನೆಲ್ಲ ನಾವು ತೋರಿಸ್ತೇವೆ.
ಆ ತಟ್ಟೆಗಳನ್ನೇ ಭಕ್ತಾದಿಗಳು ಪುನಃ ನೀಡ್ತೇವೆ. ಖಂಡಿತ ತೋರಿಸ್ತೇನೆ ಅಲ್ಲಿ, ಅದು ಕ್ಲೀನಿಂಗ್ ಸಿಸ್ಟಮ್ ಇದೆ, ತೋರಿಸ್ ಖಂಡಿತ.
ಎಸ್, ಇದಿಷ್ಟು ಒಟ್ಟಾರೆ ಇಲ್ಲಿನ ಊಟದ ವ್ಯವಸ್ಥೆ.
ಹಾಂ, ಹೌದು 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 ಹೌದು.
ಈ ರೀತಿಯಾಗಿ ಇಲ್ಲಿ ಬೋ ಪ್ರಸಾದ ಭೋಜನ ಮಧ್ಯಾಹ್ನ ಮತ್ತು
ಈ ಮುಖಾಂತರ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾರೇ ಭಕ್ತಾದಿಗಳು ಬರ್ತಾ ಇದ್ರು, ಯಾವುದೇ ಸಂದರ್ಭದಲ್ಲಿ ಬಂದರೂ ಹಸಿವಾಗ್ತಾ ಇದೆ ಅಂತಾದರೆ ಒಂದೇ ಆಫೀಸನ್ನು ಇಲ್ಲ ಅಲ್ಲಿರೋ ವಾಚ್ಮನ್ನ ಯಾರು ಸಂಪರ್ಕ ಮಾಡಲಿ, ಇರುವ ವ್ಯವಸ್ಥೆಯಲ್ಲಿ ಅವರಿಗೆ ತಕ್ಕ ಮಟ್ಟಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ.
ಹಾಂ ಹಾಂ ಎನಿ ಟೈಮ್ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ, ಅದ್ರ ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ.
ಎನಿ ಟೈಮ್ ಹೌದು, ಏನಿದೆಯೋ ಅದರಲ್ಲಿ ಏನಿಲ್ಲ, ತಿಂಡಿಯನ್ನಾರು ಒಂಚೂರು ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ. ಹೌದು, ಹಸಿದು ಹೋಗಿ ಹೋಗಬಾರ್ದು, ಅದು ಇಲ್ಲಿಯ ಪ್ರಥಮ ಆದ್ಯತೆ.
ಅಂತೂ ಯಾರು ಭಕ್ತಾದಿಗಳು ಬಂದರೂ ಕೂಡ ಹಸಿದು ಹೋಗಬಾರದು ಅನ್ನುವಂಥದ್ದು ವಿಷಯ. ಓಕೆ ಓಕೆ ಎಸ್ ವೀಕ್ಷಕರೇ, ಇದಿಷ್ಟು ಏನು ಊಟದ ವಿಚಾರ. ಆದರೆ ಇನ್ನೊಂದಷ್ಟು ವಿಚಾರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ, ಬನ್ನಿ ಮುಂದಕ್ಕೆ ಹೋಗೋಣ.